ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ನಿಜವಾಗ್ಲೂ ಕೂಡ ಜೀವ ಮತ್ತು ರಚನಾ ಇಬ್ಬರು ಆ ಒಂದು ಮನೆಯನ್ನು ಕಾಪಾಡಬೇಕು ಅಂತ ಪ್ರತಿದಿನ ಪ್ರತಿ ಕ್ಷಣ ಯೋಚನೆ ಮಾಡ್ತಿದ್ದಾರೆ. ಅದರಲ್ಲೂ ಇಲ್ಲಿ ಜೀವ ಅಮ್ಮನ ಮೊದಲು ಹುಷಾರು ಪಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಆದರೆ ಇದೆಲ್ಲದಕ್ಕೂ ಕೂಡ ಕಾರಣಕರ್ತೆ ಆಗಿರ್ತಕ್ಕಂತಹ ದೇವಿ ಇವರ ಹಾದಿಯನ್ನು ತಪ್ಪಿಸ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ದೇವಿಯ ಜಾಡನ್ನು ಹಿಡಿದು ಹೊರಟಂತಹ ಜೀವಾಗೆ ನಿಜವಾದ ದೇವಿಯ ನಿಜ ರೂಪ ಬಟ್ಟ ಬಯಲಾಗ್ಬಿಡತ್ತ. ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಣ ಕೂಡ ಮನೆಯಿಂದ ಹೊರಟಿದ್ದಾರೆ. ಪ್ರತಿ 6 ತಿಂಗಳು ವರ್ಷಕ್ಕೊಮ್ಮೆ 3 ದಿನ ಮನೆಯಿಂದ ಆಚೆ ಹೋಗ್ತಾರೆ. ಕಪಿಲ್ಗೂ ಕೂಡ ಹೇಳಿಲ್ಲ ಎಲ್ಲಿಗೆ ಹೋಗ್ತೀನಿ ಏನು ಅನ್ನೋದು. ಕಪಿಲ್ ಅದೇ ವಿಷಯವನ್ನು ಇಲ್ಲಿ ರಾಣ ಜೊತೆ ಪ್ರಸ್ತಾಪ ಮಾಡ್ತಾರೆ. ಎಲ್ಗಣ ಹೋಗ್ತೀಯ, ಎಲ್ಲ ವಿಷಯ ನನಗೆ ಗೊತ್ತಿರುತ್ತೆ, ಬಟ್ ಇದೊಂದು ವಿಷಯವನ್ನು ನೀನು ನನ್ನ ಜೊತೆ ಹೇಳೋದಿಲ್ವಲ್ಲ ಅಂದಾಗ ಎಲ್ಲ ವಿಷಯ ಎಲ್ರಿಗೂ ಗೊತ್ತಿರಬಾರ್ದು ಕಪಿಲ್ ಅಂತ ಹೇಳಿ ರಾಣ ಹೇಳ್ತಿದ್ದಾರೆ. ಜೊತೆಗೆ ಈ ಬಾರಿ 3 ದಿನ ಇರೋದಿಲ್ಲ, ಜಸ್ಟ್ ಒಂದೇ ದಿನಕ್ಕೆ ವಾಪಸ್ ಆಗ್ತೀನಿ ಸರ್ಪ್ರೈಸ್ ಜೊತೆಗೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ರಾಣ ತರ್ತಿರೋ ಸರ್ಪ್ರೈಸ್ ಏನಪ್ಪ? ಹಾಗಿದ್ರೆ ಇಲ್ಲಿ ರಾಣ ಕಪಿಮುಷ್ಟಿಯಲ್ಲಿದ್ದಾರೆ. ಇಲ್ಲಿ ಜೀವ ಹೆಂಡತಿ ಮಾಧುರಿ, ಇಲ್ಲಿ ರಚನಾನೇ ನಾನೇ ಮಾಧುರಿ ಸಾವಿಗೆ ಕಾರಣ ಅಂತ ಅನ್ಕೊಂಡಿದ್ದಾರೆ. ಹಾಗಿದ್ರೆ ಇಲ್ಲಿ ಜೀವ ಮೊದಲ ಹೆಂಡತಿ ಮಾಧುರಿ ಸತ್ತೇ ಇಲ್ವಾ? ಹಾಗಿದ್ರೆ ಅಂದು ಜೀವ ತಾಯಿ ನಾನು ಮಾಧುರಿಯನ್ನ ನೋಡಿದೆ ಅಂತ ಆ ಒಂದು ಚಿಟ್ಟಲ್ಲಿ ಬರೆದಿದ್ರು. ಹಾಗಿದ್ರೆ ನಿಜವಾಗ್ಲೂ ಮಾಧುರಿಯವರು ಜೀವಂತವಾಗಿದ್ದಾರೆ. ಹಾಗಿದ್ರೆ ಮಾಧುರಿಯವರ ಒಂದು ಎಂಟ್ರಿಗೆ ಕ್ಷಣಗಣನೆ ಶುರುವಾಗಿದೆ. ಇದೆಲ್ಲದರ ನಡುವೆ ಇಲ್ಲಿ ಜೀವ ತನ್ನ ತಂದೆಯ ಒಂದು ಮರ್ಯಾದೆಯನ್ನು ಕಾಪಾಡಬೇಕು ಅನ್ನೋ ಕಾರಣಕ್ಕೆ ಆಸರೆ ಬೇಡಿ ಬಂದಂತಹ ಅವ್ರ ಮನೆ ಕೆಲಸಗಾರರಿಗೆ ತನ್ನ ಹೆಂಡತಿಯ ಒಡವೆಯನ್ನೇ ಕೊಟ್ಟು ಸಹಾಯವನ್ನು ಮಾಡ್ತಾರೆ. ಆದರೆ ಇಲ್ಲಿ ರಚನಾ, ನೀವೇನೋ ಇವತ್ತು ಸಹಾಯ ಮಾಡಿದ್ರಿ, ಸಹಾಯ ಮಾಡಬೇಕು ಅಂದರೆ ಗಟ್ಟಿಯಾಗೂ ಕೂಡ ಇರಬೇಕಾಗತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಮನೆಯಲ್ಲೆಲ್ಲ ಏನೆಲ್ಲ ಆಗ್ತದೆ ಅದು ಎಲ್ಲವನ್ನ ಕೂಡ ಸರಿಪಡಿಸ್ಬೇಕು ಅಂದರೆ ಖಂಡಿತವಾಗ್ಲೂ ನೀವು ಈ ಮನೆ ಯಜಮಾನಿಕೆಯನ್ನು ತಗೋಬೇಕಾಗತ್ತೆ ಅಂತ ಹೇಳ್ತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ, ನಾನು 8 ವರ್ಷ ಹೇಗೆ ಕಷ್ಟಪಟ್ಟು ಬದುಕಿದ್ದೀನಿ, ಅದು ಎಲ್ಲವನ್ನ ಕೂಡ ನೀರಲ್ಲಿ ಹೋಮ ಮಾಡಿದಾಗೆ ಆಗ್ಬಿಡತ್ತೆ. ಅಂದಾಗ ಹೊಸ ಬದುಕನ್ನು ಶುರು ಮಾಡೋದಕ್ಕೆ ಹಳೇದನ್ನು ಮರೆಯುವುದ್ರಲ್ಲಿ ಏನಿದೆ ಅಂತ ರಚನಾ ಕೇಳೋದಕ್ಕೆ ಆಗ ಹಳೆಯ ಸಂಜೀವ ರಾಘವ ರೆಡ್ಡಿ ಆಗಬೇಕಾಗತ್ತೆ. ಈ ಜೀವ ಜೀವ ಏನು ಅನ್ನೋದನ್ನೇ ಮರೆತು ಬಿಡ್ತಾನೆ. ಇಷ್ಟು ದಿನ ಜೀವ ಸೈಲೆಂಟ್ ಆಗಿದ್ದ, ಆದರೆ ಸಂಜೀವ ಆ ಜೀವಾಗೆ ಆಪೋಸಿಟ್. ನಿಜವಾಗ್ಲೂ ಅವನಿಗೆ ಬಿಸ್ನೆಸ್ ಅಂತ ಬಂದರೆ ಎಂಥದ್ದನ್ನು ಕೂಡ ಎದುರಿಸ್ತಾನೆ, ಜೊತೆಗೆ ರಕ್ತಪಾತಕ್ಕೂ ಕೂಡ ಸಿದ್ಧವಾಗ್ತಾನೆ. ಯಾವುದನ್ನು ಕೂಡ ಕೇರ್ ಮಾಡಲ್ಲ, ಯಾವ ಫ್ಯಾಮಿಲಿ ಎಮೋಷನ್ಸ್ ಕೂಡ ಅವನ ಮುಂದೆ ಅಡ್ಡಿಗೆ ಬರುವುದಿಲ್ಲ. ಹಾಗಾಗೇನೆ ನಾನು ಸಂಜೀವ ರಾಘವ ರೆಡ್ಡಿ ಆಗೋದಕ್ಕೆ ಇಷ್ಟಪಡುವುದಿಲ್ಲ ಅಂತ ಹೇಳಿ ತನ್ನ ಹಳೆಯ ಬದುಕಿನ ಒಂದು ಜಲಕನ್ನು ಮುಂದಿಡ್ತಾರೆ ರಚನಾ ಮುಂದೆ. ಜಸ್ಟ್ ಆ ಜಲಕಿಗೆ ಬೆಚ್ಚಿ ಬೀಳ್ತದಾಳೆ ರೀ ರಚನಾ. ಹಾಗಿದ್ರೆ ಇಲ್ಲಿ ಜೀವ ಈ ಜೀವ ಆಗಿರ್ಲಿಲ್ವಾ? ಹಾಗಾಗೇನೆ ಅತ್ತ ಕಡೆ ದೇವಿ ತನ್ನ ದೊಡ್ಡಮ್ಮನ ಮುಂದೆ ನಿಂತ್ಕೊಂಡು ಅಂದು ನನ್ನ ಬದುಕನ್ನು ನಿನ್ನ ಮಗ ಸಂಜೀವ ಸರಿಪಡಿಸಬಹುದಿತ್ತು, ಆದರೆ ಅವನು ಮೌನವಾಗ್ಬಿಟ್ಟ. ಇವತ್ತು ನಾನು ಈ ರೀತಿ ಅಪ್ಪನ ಕಳ್ಕೊಂಡು ನನ್ನ ಪ್ರೀತಿನ ಕಳ್ಕೊಂಡು ನಿಲ್ಬೇಕಾಗದ ಅಂತ ಹೇಳಿ ಹೇಳ್ತಾ ಇದ್ದದ್ದು ವಜ್ರೇಶ್ವರಿ ಮುಂದೆ ಸಂಜೀವ ಸರಿಪಡಿಸ್ಬೋದಿತ್ತು. ಹಾಗಾಗಿ ನನಗೆ ಅವನ ಮೇಲೆ ದ್ವೇಷ ಇದೆ. ನನ್ನಪ್ಪನ ಕಿತ್ಕೊಂಡ ಜಗದೀಶ್ ಚಂದ್ರ ಮಗ ಕೂಡ ತೀರ್ ಹೋದರೆ ಅವನ ಮಗಳು ಕೂಡ ನನ್ನ ನೋವನ್ನು ಅನುಭವಿಸ್ತಾಳೆ ಅಂತ ಹೇಳಿದ್ರದ ಹಿಂದೆ ಇಡೀ ಸಂಜೀವ ರಾಘವ ರೆಡ್ಡಿಯ ಆ ಒಂದು ನಿಜವ ಅವತಾರ ಕಾರಣವಾಗ್ತಿದ್ಯಾ ಅಂತ ಅನ್ಸುತ್ತೆ. ಇದೆಲ್ಲದರ ನಡುವೆ ಆತ ಕಡೆ ಪ್ರತಿ ರಾತ್ರಿ ದೊಡ್ಡಮ್ಮ ಕಿರ್ಚ್ಕೋತಾರೆ ಕಿರ್ಚ್ಕೋತಾರೆ, ನಗ್ತಾರೆ ನಗ್ತಾರೆ ಅಂತ ದೇವಿ ಹೇಳ್ತಿದ್ರು. ಆದರೆ ಇವತ್ತು ಜೀವಾಗೂ ಕೂಡ ನಗು ಕೇಳಿಸ್ಬಿಡ್ತು. ಇದನ್ನೇ ಇಲ್ಲಿ ರಚನಾ ಇದನ್ನೇ ಹೇಳಿದ್ದು ನಾನು. ನಾವು ಈ ಮನೆಗೆ ಬಂದಾಗಿಂದ ಕೇಳಿಸ್ಕೊತಿದ್ದೀನಿ, ಪ್ರತಿ 11:45ಗೆ ಈ ನಗು ಶುರುವಾಗತ್ತೆ ಅಂತ ಹೇಳ್ತಾಳೆ. ಹಾಗಿದ್ರೆ ನಿಜವಾಗ್ಲೂ ಅಲ್ಲಿ ಜೀವ ಅಮ್ಮ ನಗ್ತಿದಾರ? ಖಂಡಿತ ಇಲ್ಲ. ಅಲ್ಲಿ ಜೀವ ಅಮ್ಮ ನಗ್ತಿಲ್ಲ. ಜೀವ ಅಮ್ಮನ ಮುಂದೆ ಪ್ರತಿ ರಾತ್ರಿ ದೇವಿ ಬಂದು ನಿಂತ್ಕೋತಾಳೆ. ದೇವಿನ ನೋಡಿದ್ದೆ ಗಾಬರಿ ಬೀಳ್ತಾರೆ ಇಲ್ಲಿ ಜೀವ ಅಮ್ಮ. ಅದ್ರ ಜೊತೆ ಅವಳ ಒಂದು ಪ್ರೀತಿಯ ಬೊಂಬೆಯನ್ನ ತಂದಿಟ್ಟು ಅಮ್ಮನ ಮುಂದೆ, ಆ ದೊಡ್ಡಮ್ಮನ ಮುಂದೆ ಆ ಒಂದು ಬೊಂಬೆಗೆ ಒಂದು ಸೌಂಡನ್ನು ಕೊಟ್ಟು ನಗುವನ್ನು ಪ್ಲೇ ಮಾಡ್ತಾಳೆ ಇಲ್ಲಿ ದೇವಿ. ಆದರೆ ಎಲ್ಲರೂ ಕೂಡ ಅದನ್ನು ಅನ್ಕೊಂಡಿರೋದು ಇಲ್ಲಿ ಜೀವ ಅಮ್ಮ ಪದ್ಮಜಾನೆ ನಗ್ತಾರೆ ಅಂತ. ಆ ರೀತಿ ಎಲ್ಲರನ್ನ ಕೂಡ ದೇವಿ ನಂಬಿಸಿದಾಳೆ. ಯಾಕಂದ್ರೆ ಅವರ ಹತ್ರಕ್ಕೆ ದೇವಿ ಬಿಟ್ಟು ಯಾರನ್ನ ಹೋಗೋಕ್ಕೂ ಕೂಡ ಅವಳು ಬಿಡೋದಿಲ್ಲ. ಜೊತೆಗೆ ಕನಕಾಂಬರಿ ಕೂಡ ಇದೇ ಕೆಲಸ ಮಾಡ್ತಾರೆ. ಇಲ್ಲಿ ಅಕ್ಕನನ್ನೇ ಹೆದರಿಸ್ತಾರೆ. ಇಲ್ಲಿ ದೇವಿಯನ್ನ ನಗು ನಿಲ್ಸು ನಿಲ್ಸು ಅಂತ ಹೇಳಿ ದೊಡ್ಡಮ್ಮ ಅಷ್ಟು ಬಗೆಯಿಂದ ಕೇಳ್ಕೊಂಡ್ರು ಕೂಡ ದೇವಿ ಆ ನಗುವನ್ನ ನಿಲ್ಲಿಸುವುದಿಲ್ಲ. ಈ ಒಂದು ನಗು ನನ್ನ ತಂದೆ ಆಸೆ ಪಟ್ಟಂತಹ ನಗು. ನಾನು 12 ವರ್ಷದವಳಾಗಿದ್ದಾಗ ಈ ಒಂದು ನಗುವನ್ನ ನನ್ನಪ್ಪ ರೆಕಾರ್ಡ್ ಮಾಡಿಕೊಂಡ್ರು. ನನ್ನ ಮಗಳ ನಗು ಒಂದು ಪ್ರಪಂಚದಲ್ಲೇ ಬೆಸ್ಟ್ ಸ್ಮೈಲ್ ಆಫ್ ಅಂತ ಹೇಳಿದ್ರು. ಅದೇ ಕಾರಣಕ್ಕೋಸ್ಕರ ಈ ನಗುವನ್ನ ನೀನು ಕೇಳಬೇಕು, ನಿನಗೆ ಅದು ಟಾರ್ಚರ್ ಅಂತ ಅನ್ನಿಸ್ಬೇಕು. ನನ್ನಪ್ಪನ ದೂರ ಮಾಡಿದ ನೀನು ಇದೇ ರೀತಿಯಾಗಿ ನಿಜವಾಗ್ಲೂ ಸಂಕಟ ಪಟ್ಟು ಪಟ್ಟು ಸಾಯ್ಬೇಕು. ನಿನ್ನ ಮಗನ ಕತೆ ಮುಗಿಸ್ತೀನಿ, ನಿನ್ನ ಕಥೆಯನ್ನು ಕೂಡ ಮುಗಿಸ್ತೀನಿ, ಇಡೀ ಮನೆಯನ್ನು ಕೂಡ ಸರ್ವನಾಶ ಮಾಡ್ತೀನಿ ಅಂತ ದೇವಿ ಹೇಳ್ತಾರೆ. ತದನಂತರ ಇಲ್ಲಿ ಜೀವ ಆ ಒಂದು ನಗುವನ್ನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಅಮ್ಮನ ರೂಮ್ ಕಡೆ ಹೊರಡ್ತಾರೆ. ಬಟ್ ಅಷ್ಟರಲ್ಲಿ ಲೈಟ್ ಆಫ್ ಆಗತ್ತೆ. ಪವರ್ ಆಫ್ ಆಗ್ತಿದ್ದಾಗೆ UPS ಕೂಡ ಆನ್ ಆಗ್ತಿಲ್ಲ. ಇದನ್ನೇ ಬಂದು ರಚನಾ ಹತ್ರ ಮಾತಾಡಿದಾಗ ಜೀವ ಈ ಮನೆಯಲ್ಲಿ UPS on ಆಗೋದಿಲ್ಲ, ಇದೇ ರೀತಿ ಕರೆಂಟ್ ಹೋಗುತ್ತೆ, ಕರೆಂಟ್ ಹೋದ ತಕ್ಷಣ ನಗು ನಿಲ್ಲುತ್ತೆ, ಏನು ಅಂತಾನೆ ಅರ್ಥ ಆಗ್ತಿಲ್ಲ. ಎಲ್ಲಾನು ಕೂಡ ಒಂದ್ ರೀತಿ ವಿಸ್ಮಯಕಾರಿಯಾಗಿದೆ. ಇದೆಲ್ಲ ಸರಿಪಡಿಸ್ಬೇಕು ಅಂದ್ರೆ ನೀವೇ ಅಧಿಕಾರವನ್ನ ತಗೋಬೇಕು, ಎಲ್ಲವನ್ನ ಕೂಡ ಸರಿಪಡಿಸ್ಬೇಕು ಅಂತಾನೆ ರಚನಾ ಹೇಳ್ತಾರೆ. ನಂತರ ಟಾರ್ಚನ್ನ ಇಟ್ಕೊಂಡು ಕಂಡು ಹಿಡಿಲೇಬೇಕು ಅಂತ ಜೀವ ಸಿದ್ಧವಾಗಿ ಹೋಗ್ತಾರೆ. ಯಾಕಂದ್ರೆ ಅಲ್ಲಿ ಜೀವ ರಚನಾಗೆ ಹೇಳಿದ್ರು, ಈ ಮಗು ಖಂಡಿತ ಅಮ್ಮಂದಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಈ ಒಂದು ನಗು. ಯಾಕಂದ್ರೆ ಆ ಒಂದು ನಗು 12-13 ವರ್ಷದ ಹೆಣ್ಮಗುದು ಇರ್ಬೋದು ಅಂತ ಅನ್ಸುತ್ತೆ ಅಂತ. ಅದೇ ವಿಷಯನ ಖಾತ್ರಿ ಮಾಡ್ಕೋಬೇಕು ಅಂತ ಹೋಗ್ತಾರೆ. ಅಷ್ಟರಲ್ಲಿ ಮನೆ ಕೆಲಸದವರು ಗೆಜ್ಜೆ ಹಾಕೊಂಡು ಹೋಗ್ಬಿಡ್ತಾರೆ. ನಿಲ್ಲಿ ಅಂತ ಹೇಳಿದ್ರು ಕೂಡ ನಿಲ್ಲೋದಿಲ್ಲ. ತಕ್ಷಣ ಲೈಟ್ ಬರುತ್ತೆ. ಆಲ್ರೆಡಿ ಮುಖಕ್ಕೆ ಫೇಸ್ ಪ್ಯಾಕ್ ಹಾಕೊಂಡು ದೇವಿ ಇಲ್ಲಿ ಜೀವ ಮುಂದೆ ಬಂದು ನಿಂತಿದ್ದಾಳೆ. ಏನಿದು, ಆ ಕೆಲಸದವ್ರು ಯಾಕೆ ಗೆಜ್ಜೆ ಹಾಕೊಂಡು ಹೋದ್ರು ಅಂದಾಗ, ಹೆಣ್ಮಕ್ಳು ಸಾಮಾನ್ಯ ಅಲ್ವಾ ಅಣ್ಣ, ಗೆಜ್ಜೆ ಹಾಕೊಂಡು ಹೋಗೋದು ಅಂತ ದೇವಿ ಹೇಳ್ತಾಳೆ. ಜೊತೆಗೆ ನಗು ಕೇಳಿಸ್ತು ಅಂದಾಗ ದೊಡ್ಡಮ್ಮನ ನಗು ಅಂತ ಹೇಳ್ತಾಳೆ. ಇಲ್ಲ, ಅದು 12-13 ವರ್ಷದ ಹುಡುಗಿ ನಗು ಅಂದಾಗ, ಇಲ್ಲ ಅಣ್ಣ, ನಿಜವಾಗ್ಲೂ ದೊಡ್ಡಮ್ಮಂದೇ ನಗು ಅಂತ ವಾದವನ್ನ ಮಾಡ್ತಾಳೆ ದೇವಿ. ಆದ್ರೆ ಆ ವಾದವನ್ನ ಜೀವ ಒಪ್ಕೊಳ್ಳೋದಿಲ್ಲ. ಫೈನಲಿ ಇಲ್ಲಿ ದೇವಿಗೆ ಅರ್ಥ ಆಗಿದೆ, ಜೀವ ಖಂಡಿತ ಬಿಡುವುದಿಲ್ಲ, ನನ್ನ ಒಂದು ಬುಡಕ್ಕೆ ಬಂದೇ ಬರ್ತಾನೆ ಅಂತ. ಫೈನಲಿ ಮಳೆ ಬರುತ್ತೆ. ಮಳೆಯಲ್ಲಿ ಜೀವ ನೆನೆತಿರ್ತಾರೆ. ತನ್ನ ತಂದೆಯ ಒಂದು ಸಾಮ್ರಾಜ್ಯ ಕುಸ್ತು ಹೋಗ್ತಿರೋದು, ಜೊತೆಗೆ ತನ್ನ ಅಮ್ಮನ ಬಗ್ಗೆ ದೇವಿ ಆಡಿದಂಥ ಆ ಒಂದಷ್ಟು ವಿಷಯಗಳು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಳ್ಳೋದೆ ಜೀವ ಕಣ್ಣೀರು ಹಾಕ್ತಿರ್ತಾರೆ. ಅದೇ ಟೈಮ್ಗೆ ರಚ್ಚು ಅಲ್ಲಿಗೆ ಬಂದಿದ್ದೆ, ನೀವು ಮಳೆಯಲ್ಲೂ ಅಳ್ತಿರೋದು ನನಗೆ ಗೊತ್ತಾಗತ್ತೆ ಅಂತ ಸಾಂತ್ವನ ಸಮಾಧಾನವನ್ನು ತಿಳಿಸ್ತಾರೆ. ಇದೆಲ್ಲದರ ನಡುವೆ ದೇವಿ ಕೂಡ ಬಂದಿದೆ. ಮಳೆಯಲ್ಲಿ ನೆನೆದು ಮುಖಕ್ಕೆ ಹಾಕ್ತಿದ್ದಂಥ ಮಾಸ್ಕ್ ಹೋಗ್ತಿದ್ದಾಗೆ, ಈ ಮುಖಕ್ಕೆ ಹಾಕಿದಂಥ ಈ ಒಂದು ಮಸಿ ಹೋಗಿರ್ಬೋದು, ಆದರೆ ನನ್ನ ಬದುಕಿನಲ್ಲಿ ಅಂಟಿರ್ತಕ್ಕಂಥ ಮಸಿ ಹೋಗಬೇಕು ಅಂದರೆ ಇವ್ರು ಎಲ್ಲರ ಜೀವ ಹೋಗಬೇಕು ಅಂತ ಹೇಳಿ ದೇವಿ ಹೇಳ್ತಿದ್ದಾರೆ. ಜೊತೆಗೆ ಬೆಳಗ್ಗೆ ಆಗ್ತಿದ್ದಾಗ ಇಲ್ಲಿ ಬಾಲ ಜೊತೆ ಜೀವ ಮಾತಾಡ್ತಾರೆ. ನಿಜವಾಗ್ಲೂ ಅಮ್ಮ ನಗ್ತಾರೆ ಅಂತ ಹೇಳ್ತಾರೆ. ಆ ನಗು ಖಂಡಿತ ಅಮ್ಮಂದಲ್ಲ ಅನ್ನೋದು ನಂಗೆ ತುಂಬಾನೇ ಚೆನ್ನಾಗಿ ಖಾತ್ರಿ ಇದೆ. ಖಂಡಿತವಾಗ್ಲೂ ಈ ಮನೇಲಿ ಏನೇನೋ ನಡೀತಾ ಇದೆ. ದೇವಿ ಹೇಳಿದನ್ನೆಲ್ಲ ಕೇಳಿದ್ರೆ ಖಂಡಿತ ಅಮ್ಮನ ಆರೋಗ್ಯದಲ್ಲಿ ಏನೋ ವ್ಯತ್ಯಾಸ ಆಗಿದೆ. ನಾನು ಈ ಮನೆ ಬಿಟ್ಟ ಮೇಲೆ ಖಂಡಿತ ಏನೋ ಆಗಬಾರದು ಆಗ್ತಾ ಇದೆ. ಅದನ್ನೇನು ಅನ್ನೋದನ್ನ ಕಂಡು ಹಿಡಿಲೇಬೇಕು. ಅಮ್ಮನ ಬದುಕಲ್ಲಿ ಏನಾಗ್ತದೆ, ಅಮ್ಮನ ರಿಪೋರ್ಟನ್ನ ನಾವು ತಗೋಬೇಕು, ಹೇಗಾದರೂ ಮಾಡಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಆಪ್ರೇಷನ್ ಅಮ್ಮ ಅಂತ ಹೇಳಿದ್ದಕ್ಕೆ ಬಾಲ, ಇಲ್ಲ ಆಪರೇಷನ್ ಕಲ್ಪತರು ಅಂತ ಜೀವ ಹೇಳ್ತಿದ್ದಾರೆ. ಇದನ್ನ ದೇವಿ ಕೇಳಿಸ್ಕೊಂಡೇ ಬಿಟ್ಲು. ಇಲ್ಲ, ಎಲ್ಲ ಕೂಡ ಉಲ್ಟಾ ಹೊಡಿತದೆ, ಹೇಗಾದರೂ ಮಾಡಿ ಇದನ್ನ ತನ್ನ ಕಪಿಮುಷ್ಟಿಗೆ ತಗೋಬೇಕು ಅಂತ ಹೇಳಿ ದೇವಿ ಅನ್ಕೋತಿದ್ದಾರೆ. ಹಾಗಿದ್ರೆ ಜೀವ ದೇವಿ ಬಳಿಗೆ ಹೋಗೇ ಬಿಡ್ತಾರೆ. ದೇವಿಯ ನಿಜ ರೂಪ ಏನು ಅನ್ನೋ ಸತ್ಯ ಎಲ್ಲವೂ ಕೂಡ ಇಲ್ಲಿ ಜೀವಾಗೆ ಗೊತ್ತಾಗ್ಬಿಡತ್ತೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.